Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಬ್ರೆಡ್ ದೋಸೆ ರೀ. ಬ್ರೆಡ್ಡಿಂದ ದೋಸೆ ಮಾಡ್ಬೋದು. ಒಂದು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರೋ ಇನ್ಸ್ಟೆಂಟ್ ಕೇವಲ ಒಂದು ಐದು ನಿಮಿಷನಾಗನ ದೋಸೆ ಮಾಡ್ಕೋಬೋದು ರೀ. ಬರ್ರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ರೀ. ನೋಡಾತಿರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಬರತ್ತ ಬಂದಾವ ಅಂತೇಳಿ. ಮ ಆಮೇಲೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತಾವೆ. ಇದನ್ನು ಈಸಿಯಾಗಿ ಬರೀ ಒಂದು ಐದು ನಿಮಿಷನಾಗ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಬ್ರೆಡ್ ಪೀಸ್ ತೊಗೊಂಡೇನಿ ರೀ, ಒಂದು ಐದು ಪೀಸ್. ಆಮೇಲೆ ಸಣ್ಣಗೆ ಹೆರ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇವನ್ನೆಲ್ಲ ಒಂದು ಇದು ಇದನ್ನೇನು ಪೌಡ್ರ್ ಮಾಡ್ಕೊಂಬರ್ಬೇಕು ರೀ. ಇದು ಬ್ರೆಡ್ ಇರ್ತೈತಲ್ಲ, ಫಸ್ಟ್ ಈ ಟೈಪ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡ್ರಿ. ಓಕೆ, ಇದು ಮಾಡ್ಕೊಂಬಿಟ್ಟು ಆಮೇಲೆ ಒಂದು ಪಾತ್ರೆ ಇದನ್ನ ಪೌಡ್ರ್ ಮಾಡ್ಕೊಂಡು ತೋರಿಸಿಲ್ಲ ನಾನು, ಮಾಡ್ಕೊಂಬಂದ್ಬಿಡ್ರಿ ಸಣ್ಣಗೆ. ಆಮೇಲೆ ಒಂದು ಬುಟ್ಟಿ ಒಳಗೆ ಕಲಸ್ಕೊರಿ ಇದನ್ನು. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಈರುಳ್ಳಿ ಮತ್ತು ಮೊಸರು, ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದು ಬ್ರೆಡ್ ಏನು ಇರ್ತೈತಲ್ಲ ರೀ ಅದನ್ನು ಪುಡಿ ಹೀಗೆಲ್ಲ ಹಾಕಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊರಿ. ನೀರು ಎಷ್ಟು ಹಿಡಿತೈತಿ ಅಷ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಫಸ್ಟಿಗೆ ನೀರು ಸ್ವಲ್ಪ ತೆಳ್ಳಗಿರಲಿ, ಅಂದ್ರೆ ಪೂರ್ತಿ ತೆಳ್ಳಗೂ ಬೇಡ, ಪೂರ್ತಿ ಗಟ್ಟಿನೂ ಬೇಡ, ಒಂದು ಮೀಡಿಯಮ್ ಇದ್ರೊಳಗೆ ಇರ್ಬೇಕು. ತೆಳ್ಳಗಿದ್ರೂ ನಡಿತೈತೆ ರೀ, ಸ್ವಲ್ಪ ಟೈಮ್ ಹಿಡಿತೈತೆ ಅಷ್ಟೇ ಅದು ಬೇಯಕ್ಕೆ. ನಡೀತದೆ ನಮ್ಗೆ ಅದು ಓಕೆ ಅಂತಂದ್ರೆ ಇನ್ನೂ ತೆಳ್ಳಗೆ ಮಾಡ್ಕೊಬೋದು ನೀವು. ನೀರು ದೋಸೆ ಎಲ್ಲ ಮಾಡ್ತೀವಲ್ಲ ಆ ಟೈಪ. ಇಲ್ಲ ನಮ್ಗೆ ಸ್ವಲ್ಪ ಇನ್ಸ್ಟೆಂಟಾಗಿ ಆಗ್ಬೇಕಂದ್ರೆ ಒಂಚೂರು ಗಟ್ಟಿನೇ ಇರಲಿ ಹಿಟ್ಟು. ಓಕೆ, ಈಗ ರೆಡಿ ಆಗೈತೆ ರೀ ಬ್ರೆಡ್ ದೋಸೆ ಮಾಡೋಕೆ ಹಿಟ್ಟು. ಬರ್ರಿ, ಈಗ ನೀವು ಎಲ್ಲ ಥರ ದೋಸೆ ಮಾಡಿರ್ತೀರಿ ಅಂತ ಅಂದ್ಕೊಂಡೀನಿ. ಈ ಥರ ಒಂದು ಸಲ ಬ್ರೆಡ್ಡಿಂದ ದೋಸೆ ಮಾಡಿ ನೋಡಿರಿ, ಕ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ. ಆಮೇಲೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತೈತಿ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತದೆ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಲ್ಲ ಹೆಂಗೆ ಬರುತ್ತಂತ ನಂಗೆ ಬೇಕಾರೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಬರ್ರಿ ಈಗ ದೋಸೆ ಮಾಡೋಣ. ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಫಸ್ಟಿಗೆ ತವೆ ಇಟ್ಕೊಂಡೀನಿ ರೀ, ಇಲ್ಲಿ ಕಾದೈತದ. ಅದ್ರ ಮೇಲೆ ಈ ಟೈಪ್ ನೋಡಿರಿ ಬಿಟ್ಕೊಂತ ಹೋಗ್ಬೇಕು ರೀ ದೋಸೆ ತೆಳ್ಳಗಾಗಿ. ನೋಡ್ತಿರ್ಬೋದು ನೀವು, ಈಸಿಯಾಗಿಯೇ ಸುಲಭವಾಗಿ ಮಾಡ್ಕೋಬೋದು ಇದು, ಏನು ಕಷ್ಟ ಇಲ್ಲ. ತಿನ್ನಕ್ಕೆ ಮಾತ್ರ ಭಾಳ ಟೇಸ್ಟಿಯಾಗಿರ್ತದೆ ರೀ. ನೋಡಿರಿ, ಈ ಟೈಪ ತೆಳ್ಳಗೆ ಹಾಕ್ಕೊಂಡು ಇನ್ಸ್ಟೆಂಟಾಗಿ ಮ್ಯಾಲೆ ಇಮಿಡಿಯೇಟ್ ಅದಕ್ಕೆ ಎಣ್ಣೆ ಹಾಕಕ್ಕೆ ಹೋಗ್ಬಾರ್ದು ಹಸಿ ಇದ್ದಾಗ. ಇದೊಂದು ಟಿಪ್ಸ್ ನೋಡಿರಿ ನಿಮ್ಗೆ. ಸ್ವಲ್ಪ ಅದನ್ನು ಹಸಿದು ಎಲ್ಲ ಹೋದ್ಮೇಲೆ ಡ್ರೈ ಅನ್ನಿಸ್ತೈತಲ್ಲ, ಆವಾಗ ನೀವು ಎಣ್ಣೆ ಬಿಟ್ಕೋಬೇಕು. ಅಂದ್ರೆ ಅದು ಬೇಗ ಆಗ್ಬಿಡ್ತೈತಿ. ಇರ್ಲಿಕ್ಕಂದ್ರೆ ಫಸ್ಟಿಗೆ ನೀವು ಎಣ್ಣೆ ಹಾಕ್ಕೊಂಡ್ರೆ ಅದು ಜಲ್ದಿ ಬೇಯಂಗಿಲ್ಲ ಹಸಿ ಇದ್ದಾಗ. ನೋಡ್ತಿರ್ಬೋದು ನೀವು, ಸಣ್ಣಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟರೆ ಈ ಟೈಪ ಕ್ರಿಸ್ಪಿಯಾಗಿ ಕಲರ್ ಚೇಂಜ್ ಆಯ್ತು ಗೊತ್ತಾಗ್ತದೆ ನಿಮ್ಗೆ. ಈಗ ಇದನ್ನು ನೋಡಿರಿ, ರೆಡಿ ಆಗೈತಿ ದೋಸೆ, ಗರಿ ಗರಿಯಾಗಿರೋ ಇದೇ ಟೈಪ. ಇದ್ರ ಮೇಲೆ ಪುಟಾಣಿ ಚಟ್ನಿ ಅಥವಾ ಏನರ ಶೇಂಗಾ ಚಟ್ನಿ ಇಂಥವು ಏನರ ಹಾಕ್ಕೊಂಡು ತಿನ್ಬೋದು. ಇಲ್ಲ ನಮ್ಗೆ ಚಟ್ನಿ ಬೇಕನ್ನೋರು ಚಟ್ನಿ ಕೂಡ ಮಾಡ್ಕೋಬೋದು. ಇದು ಹಂಗೆ ತಿಂದ್ರೇ ಟೇಸ್ಟಿ ಇರ್ತೈತೆ ರೀ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ಇದ್ರೊಳಗೆ ಖಾರ ಇರುತ್ತೆ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಬಂದೈತೆ ಅಂತೇಳಿ. ಬ್ರೆಡ್ ಆಗಿರೋದ್ರಿಂದ ಈ ಥರ ಕೆಂಪಗೆ ಕಲರ್ ಚೇ ಬರ್ತೈತಿ. ಅದೇನು ಒತ್ತಿ ಒತ್ತೈತೆ ಅಂತ ಅನ್ಕೋಬೇಡ್ರಿ ನೀವು, ಯಾಕಂದ್ರೆ ಬ್ರೆಡ್ ಹಾಕಿರೋದ್ರಿಂದ ಒಂಚೂರು ರೋಸ್ಟ್ ಮಾಡಿದ ಕೂಡಲೇ ಅದು ಕೆಂಪಗೆ ಹೆಂಗೆ ಕಲರ್ ಬರುತ್ತಲ್ಲ ರೀ, ಆ ಟೈಪ್ ಇದು ಆ ಥರ ಬ್ರೌನ್ ಕಲರ್ ಬಂದೈತೆ ರೀ ಅಷ್ಟು. ನೋಡಿರಿ, ಇದೇ ಟೈಪ್ ಇನ್ನೊಂದು ದೋಸೆ ಹಾಕ್ಕೊಳತ್ತೀನಿ ನಾನು. ದೋಸೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ಒಂದೇ ಥರ ತಿಂದು ತಿಂದು ಬೇಜಾರಾಗಿರ್ತದಲ್ಲ, ಅವಾಗ ಬೇರೆ ಬೇರೆ ಥರ ಈ ಥರ ಟ್ರೈ ಮಾಡಿದ್ರೆ ನಮಗೂ ಒಂದು ಖುಷಿ ಇರ್ತದೆ, ಮನ್ಯಾಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ರಿ. ಓಕೆ, ಈಗ ನೋಡಿರಿ ಇದನ್ನು ದೋಸೆ ಆಗೈತೆ ಆಲ್ಮೋಸ್ಟ್. ಇದಕ್ಕೂ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೀನಿ ರೀ. ಇದನ್ನ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೋಬೇಕು ಫಸ್ಟ್, ಇರ್ಲಿಕ್ಕಂದ್ರೆ ಕೆಳಗೆ ಮತ್ತು ಸೀದೋಗೋ ಚಾನ್ಸಸ್ ಇರುತ್ತೆ. ಪ್ಲೀಸ್ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡ್ಕೊರಿ. ಓಕೆ, ನೋಡ್ತಿರ್ಬೋದು ಈ ಟೈಪ ಮೊದಲಿಗೆ ಸ್ವಲ್ಪ ಸುತ್ತಕನ ಬಿಡಿಸಿ ಈಗ ನೋಡಿರಿ ನಿಮ್ಗೆ.